ಗಿಳಿ ಕಡ್ದಿದ್ದ ಹಣ್ಣು ತಿಂದ್ರ ಭಾಳ ಚಲೋ ಅಂತಲ್ಲ, ಅವೇನ್ರ ಅದಾವ ನಿನ್ ಕಡೆ?
ಗಿಳಿ ಕಡ್ದಿದ್ರಿ?
ಹ್ಞೂ ರೀ.
ಗಿಳಿ ಕಡ್ದಿದ್ದ ಹಣ್ಣು ಎಲ್ಲಿಂತ್ರ ತರಬೇಕಪ್ಪ ಬಾಡ್ಯಾನ ಮಗಗ? ಇವ ತಗೋರಿ, ಇರ್ಲಿ.
ಏ, ಅವ ಕೊಡ್ರಿ ಅಣ್ಣ.
ಅವ ಬೇಕ್ರಿ?
ಹ್ಞೂ ರೀ.
ಸಿಗ್ತಾವ್ರಿ. ಅಂದ್ರ ಮನುಷ್ಯರ ಸ್ವಲ್ಪ ಚೇಂಜ್ ಚೇಂಜ್ ಇರ್ತಾರಲ್ರಿ.
ಹಾಂ ಹಾಂ ರೀ.
ಒಬ್ಬೊಬ್ರದ್ದು ಒಂದೊಂದು ತಲೆ ಇರ್ತೈತಿ.
ಹಾಂ ಹಾಂ ರೀ.
ಅಂಥವು ತಗೋಬೋದು ಅಂತೇಳಿ ನಾವು ತಂದಿರ್ತೇವ್ರಿ ಅಂತಾವು.
ಕೊಡ್ರಿ ಅಣ್ಣ.
ಅಂದ್ರ ಹೊಲ ದೊಡ್ಡದೈತ್ರಿ, ಗಿಳಿ ಭಾಳ ಬರ್ತಾವ್ರಿ ನಮ್ಮ ಹೊಲದಾಗ.
ಹಾಂ ಹಾಂ ರೀ.
ತಿಂದ್ ತಿಂದ್ ಹೋಗಿರ್ತಾವ್ರಿ, ಅಂತಾವು ಹರ್ಕೊಂಡ್ ಬಂದಿರ್ತೇವ್ರಿ.
ಹಾಂ ಹಾಂ ರೀ.
ಆದ್ರ ಭಾಳ ತುಟ್ಟಿರಿ ಅಣ್ಣ ಅದು.
ಏ, ತುಟ್ಟಾದ್ರೂ ಪರವಾಗಿಲ್ರಿ, ಕೊಡ್ರಿ ಅವನ.
ತಗೋತೀರಿಲ್ರಿ ಮತ್?
ಹಾಂ, ತಗೋತೇನ್ರಿ.
ತಡ್ರಿ, ಇಲ್ಲಿ ಗಾಡ್ಯಾಗ ಇಟ್ಟೆ, ನೀವು ಒಂದ್ ನಾಲ್ಕು ಹಣ್ಣು ಅದಾವ, ಕೊಡ್ತೇನೆ ನಿಮಗೆ.
ಕೊಡ್ರಿ ಕೊಡ್ರಿ.
ಎಂತೆಂಥ ಜನ ಇರ್ತಾರಪ್ಪ ಬಾಡ್ಯಾನ ಮಕ್ಕಳ. ಸುಮ್ಮನೆ ಮುಕ್ಳಿ ಮುಚ್ಕೊಂಡು ಹಣ್ಣು ತಗೊಂಡು ಹೋಗುದು ಬಿಟ್ಟು ಗುಬ್ಬಿ ಕಡ್ದಿದ್ದ, ಗಿಳಿ ಕಡ್ದಿದ್ದ, ಕಾಗಿ ಕಡ್ದಿದ್ದ, ನರಿ ಕಡ್ದಿದ್ದು ಬೇಕಂತ. ಅಂತಾವ್ ಎಲ್ಲಿಂತ್ರ ತರ್ಬೇಕೀಗ? ತಗೋರಿ ಅಣ್ಣ, ಮೂರ್ ಅದ ನೋಡ್ರಿ ಅವು ಗಿಳಿ ಕಡ್ದಿದ್ದು.
ಏ, ಬ್ಯಾಡೋ ಮಾರ. ಗುಬ್ಬಿ ಕಡ್ದಿದ್ದಂತ ಹೇಳಿ, ಗಿಳಿ ಕಡ್ದಿದ್ದಂತ ಹೇಳಿ ನೀನ ಕಡ್ದ್ ಕೊಡಾಕ್ತೀಯ ಲೋ ಮಾರ. ಬ್ಯಾಡ ನನಗೆ ಅಣ್ಣ, ಬ್ಯಾಡ ಅವು.
ಏ, ತಗೋರಿ.